ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಬೂದು ಕುಂಬಳಕಾಯಿಯ ತಿರುಳಿನ ಚಟ್ನಿ ಮಾಡುವ. ಇಲ್ಲಿ ನಾನು ಒಂದು ಬೂದು ಕುಂಬಳಕಾಯಿ ತೆಗೆದು ಅದರದ್ದು ಮಿಡ್ಲಿದ ಪೋರ್ಷನ್ ಮಾತ್ರ ತಗೊಳ್ತಾ ಇದ್ದೇನೆ, ತಿರುಳನ್ನು ಮಾತ್ರ ತಗೊಳ್ತಾ ಇದ್ದೇನೆ. ತಿರುಳಿದು ನಾವು ಬೀಜವನ್ನು ತೆಗಿಬೇಕು. ಕುಂಬಳಕಾಯಿಯಲ್ಲಿ ಯಾವುದು ವೇಸ್ಟ್ ಅಂತ ಇಲ್ಲ. ಸಿಪ್ಪೆಯಿಂದ ನಾವು ಸುಕ್ಕ ಮಾಡಲಿಕ್ಕಾಗ್ತದೆ, ತಿರುಳಿನಿಂದ ಚಟ್ನಿ ಮಾಡಲಿಕ್ಕಾಗ್ತದೆ, ಕುಂಬಳಕಾಯಿದು ಪದಾರ್ಥ ಮಾಡಲಿಕ್ಕಾಗ್ತದೆ, ಹಾಗೆಯೇ ಅದರದ್ದು ಹಲ್ವ ಮಾಡ್ಬೋದು, ಕಾಶಿ ಹಲ್ವ ಹೇಳ್ತೇವಲ್ಲ. ಈಗ ನಾನು ತಿರುಳಿನಿಂದ ಎಲ್ಲ ಬೀಜ ತೆಗೆದಿಟ್ಟಿದ್ದೇನೆ. ಈಗ ನಾವು ಅದನ್ನು ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಅದು ಸಾಫ್ಟ್ ಆಗುವವರೆಗೆ ಅದನ್ನು ಬೇಯಿಸುವ. ಅದರ ತಿರುಳು ಬೆಂದ ನಂತರ ಅದರ ನೀರು ತೆಗೆದು ಇಡುವ. ಈಗ ನಾನೊಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ, ಒಂದು ಟೀ ಸ್ಪೂನು. ಎಣ್ಣೆ ಬಿಸಿ ಆಗುವಾಗ ಅದಕ್ಕೆ ಅರ್ಧ ಸ್ಪೂನು ಉದ್ದಿನಬೇಳೆ, ನಾಲ್ಕು ಕೆಂಪು ಮೆಣಸು ಹಾಕಿ ಅದನ್ನು ಫ್ರೈ ಮಾಡುವ. ಈಗ ಅದಕ್ಕೆ ನಾನು ಒಂದು ಕಪ್ಪು ತೆಂಗಿನಕಾಯಿ ಹಾಕ್ತಾ ಇದ್ದೇನೆ, ಅದನ್ನು ಕೂಡ ನಾನು ಒಂದು ನಿಮಿಷ ಫ್ರೈ ಮಾಡ್ತಾ ಇದ್ದೇನೆ. ಈಗ ಕಾಲು ಚಮಚ ಅರಶಿನ ಪುಡಿ ಹಾಕುವ. ಈಗ ಎಲ್ಲವನ್ನು ಫ್ರೈ ಮಾಡಿದ ನಂತರ ಅದನ್ನು ಮಿಕ್ಸರ್ ಜಾರಿಗೆ ಹಾಕುವ. ಈಗ ಅದಕ್ಕೆ ನಾನು ಒಂದು ಸಣ್ಣ ತುಂಡು ಹುಳಿ ಹಾಕ್ತಾ ಇದ್ದೇನೆ. ಮತ್ತು ನಾವು ಬೇಯಿಸಿದ ಕುಂಬಳಕಾಯಿಯ ತಿರುಳನ್ನು ಕೂಡ ಸೇರಿಸುವ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಹಾಕಿದ ನಂತರ ನೈಸಾಗಿ ಅದನ್ನು ಗ್ರೈಂಡ್ ಮಾಡುವ. ಚಟ್ನಿ ರೆಡಿಯಾಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಡುವ. ನಾನು ಒಂದು ಸಣ್ಣ ಪ್ಯಾನ್ ಇಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಬಿಸಿ ಆಗುವಾಗ ಅದಕ್ಕೆ ಒಂದು ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡುವ. ಈಗ ನಾವು ರೆಡಿಯಾದ ಒಗ್ಗರಣೆಯನ್ನು ಚಟ್ನಿಗೆ ಸೇರಿಸಿ ಮಿಕ್ಸ್ ಮಾಡುವ. ಇದು ತುಂಬ ರುಚಿಯಾಗಿ ಬಂದಿದೆ. ಈ ರೆಸಿಪಿಯನ್ನು ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಂದಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.